Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, Gas cylinder ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರೈಸ್ ಕಮ್ಮಿ ಆಗ್ತಾ ಇದೆ, ಮೀನ್ಸ್ ಬೆಲೆ ಇಳಿಕೆ ಆಗ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಏನ್ ವಿಷಯ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನದು LPG gas cylinder ಬೆಲೆ ಇಳಿಕೆ ಆಗ್ತಾ ಇದೆ. ಹಾಗಿದ್ರೆ ಇವತ್ತು ಎಲ್ಲರ ಮನೆಯಲ್ಲಿ, ಅಂದ್ರೆ ಈಗಿನ ಸಿಚುಯೇಷನ್ ಅಲ್ಲಿ, ಈಗಿನ ಸಮಾಜದಲ್ಲಿ ಎಲ್ಲರ ಮನೆಯಲ್ಲಿ LPG gas cylinder ಅನ್ನ ಬಳಸ್ತಿದ್ದಾರೆ. ಸರ್ಕಾರವು ಎಲ್ಲರಿಗೂ ಕಡಿಮೆ ದರದಲ್ಲಿ LPG gas cylinder ಅನ್ನ ನೀಡುತ್ತಿದ್ದು, ಇದರ ಉಪಯೋಗವನ್ನು ಸಾಮಾನ್ಯ ಜನರು ಪಡೆಯುತ್ತಿದ್ದಾರೆ. ಮೀನ್ಸ್ ಸರ್ಕಾರದಿಂದ ಕಡೆ ಒಂದು ಯೋಜನೆಯಲ್ಲಿ ಆ ಯೋಜನೆಯಿಂದನೂ ಕೂಡ ಕೆಲವೊಂದಷ್ಟು ಜನ ಈ ಒಂದು ಸೌಕರ್ಯವನ್ನ ಯೂಸ್ ಮಾಡ್ಕೊಂತ ಇದ್ದಾರೆ, ಅಂದ್ರೆ ಸೌಲಭ್ಯವನ್ನ ಯೂಸ್ ಮಾಡ್ಕೊಂತಿದ್ದಾರೆ. ಹಾಗೆ ಬಂದು ಪ್ರತಿ ಬಾರಿಯೂ LPG gas cylinder ಅನ್ನು ಕೊಂಡುಕೊಳ್ಳುವಾಗ ಅದರ ಬೆಲೆಯಲ್ಲಿ ಏರುಪೇರು ಉಂಟಾಗುತ್ತದೆ ಅಲ್ವಾ? ನೀವೇನಾದ್ರೂ 2 ತಿಂಗಳಿಗೋ ಇಲ್ಲ ತಿಂಗಳಿಗೋ ಒಂದ್ಸಲ ಗ್ಯಾಸ್ ಚೇಂಜ್ ಮಾಡ್ತಾ ಇದ್ರೆ ಅದರಲ್ಲಿ ಪ್ರೈಸ್ ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ. ಹಾಗೆ ಕೆಲವೊಂದು ಸಲ Gas cylinder ನ ಬೆಲೆ ಹೆಚ್ಚಾಗುತ್ತೆ. ಇದೀಗ Gas cylinder ನ ಬೆಲೆ ಇಳಿಕೆಯಾಗಿದ್ದು ಸಾಮಾನ್ಯ ಜನರಿಗೆ ಗುಡ್ ನ್ಯೂಸ್ ಸಿಕ್ಕಿದಂತಾಗಿದೆ. ಅಂದ್ರೆ Gas cylinder ಬೆಲೆಯಲ್ಲಿ ಕೆಲವಷ್ಟು ಸ್ವಲ್ಪ ಮಟ್ಟಿಗೆ ಅಮೌಂಟ್ ಕಮ್ಮಿ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಸೊ ಇದೀಗ 1ನೇ ತಾರೀಕಿನಿಂದ Gas cylinder ನಲ್ಲಿ ಬದಲಾವಣೆ. ಮೀನ್ಸ್ Gas cylinder ಎಂದಾಗ ಮೊದಲಿಗೆ ನೆನಪಾಗೋದು ಪ್ರತಿ ತಿಂಗಳ 1ನೇ ತಾರೀಕು. ಯಾಕೆಂದ್ರೆ 1ನೇ ತಾರೀಕಿನಂದು Gas cylinder ನಲ್ಲಿ ಬದಲಾವಣೆ ಕಾಣುತ್ತೇವೆ. ಸಿಲಿಂಡರ್ ಬೆಲೆ ಇಳಿಕೆ ಅಥವಾ ಹೆಚ್ಚಾದ ಸುದ್ದಿ ಕೇಳಿ ಬರುತ್ತದೆ. ಮೀನ್ಸ್ ಏನಪ್ಪಾ ಅಂತಂದ್ರೆ 1ನೇ ತಾರೀಕೇನೆ Gas cylinder ಬೆಲೆ ಹೈಕ್ ಮಾಡ್ಬೇಕಾ ಇಲ್ಲ ಪ್ರೈಸ್ ಕಮ್ಮಿ ಮಾಡ್ಬೇಕಾ, ಇದೆಲ್ಲಾನು 1ನೇ ತಾರೀಕೇನೆ ಗೊತ್ತಾಗ್ಬಿಡುತ್ತೆ. ಆದ್ರೆ ಈ ಬಾರಿ ಆಗಸ್ಟ್ 1ರಿಂದ ಅಡುಗೆ ಅನಿಲ ಸಿಲಿಂಡರ್ ದರದ ಮೇಲೆ ಪರಿಣಾಮ ಬೀರಲಿದೆ ಅಂತಾನೆ ತಿಳಿಸ್ತಿದ್ದಾರೆ. ಹಾಗಿದ್ರೆ ಪ್ರತಿ ತಿಂಗಳ 1ನೇ ತಾರೀಕಿನಂದು Gas cylinder ಬೆಲೆ ನಿಗದಿ. ಮೀನ್ಸ್ ಮುಖ್ಯವಾಗಿ LPG gas ಸಿಲಿಂಡರ್ಗಳ ಬೆಲೆಯನ್ನು ಪ್ರತಿ ತಿಂಗಳ 1ರಂದು ನಿಗದಿಪಡಿಸಲಾಗಿದೆ. ಜುಲೈ 1ರಂದು 19 ಕೆಜಿ ವಾಣಿಜ್ಯ ಸಿಲಿಂಡರ್ ಬೆಲೆ ಇಳಿಕೆಯಾಗಿರುವುದರಿಂದ ಈ ಬಾರಿಯೂ ಬೆಲೆ ಇಳಿಕೆಯಾಗುವ ನಿರೀಕ್ಷೆ ಇದೆ. ಅಂದ್ರೆ ಜುಲೈ 1ನೇ ಒಂದು 19 ಕೆಜಿ ಸಿಲಿಂಡರ್ ಬೆಲೆ ಇಳಿಕೆಯಾಗಿತ್ತು. ಆದ್ರೆ ಈ ಬಾರಿಯೂ ಇಳಿಕೆ ಆಗಬೇಕು ಅಂತ ತಿಳಿಸ್ತಿದ್ದಾರೆ. ಹಾಗಿದ್ರೆ ಗೃಹ ಬಳಕೆಯ ಸಿಲಿಂಡರ್ಗಳ ಬೆಲೆಯು ಕಡಿಮೆಯಾಗಿದೆ ಎಂಬುದು ಜನರ ಮೀನ್ಸ್ ಅನುಗ್ರಹ, ಅಂದ್ರೆ ಅವ್ರಿಗೆ ಒಂದು ಖುಷಿ, ಇಳಿಕೆ ಆಗಿದೆ ಅಂತ ಒಂದು ಖುಷಿ. ಆಗಸ್ಟ್ 1ರಂದು ಅಡುಗೆ ಅನಿಲ ಬೆಲೆಯಲ್ಲಿ ಇಳಿಕೆಯಾಗಿದ್ದು, ಪಾಲುದಾರರು ಆಕರ್ಷಿಸಲು ಗೂಗಲ್ ಮ್ಯಾಪ್ಸ್ ತನ್ನ ಸೇವಾ ಶುಲ್ಕವನ್ನು ಆಗಸ್ಟ್ 1ರಿಂದ 70% ಕಡಿಮೆ ಮಾಡಲಿದೆ. ಅಷ್ಟೇ ಅಲ್ಲದೆ ಡಾಲರ್ ಬಿಲ್ಲಿಂಗ್ ಬದಲು ರೂಪಾಯಿ ಬಿಲ್ಲಿಂಗ್ ಕಡೆಗೆ ಹೆಜ್ಜೆ ಇಡಲಿದೆ. ಇದು ಪಾಲುದಾರರಿಗೆ ಪ್ರಯೋಜನವನ್ನ ನೀಡುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ವಾಣಿಜ್ಯ Gas ಸಿಲಿಂಡರ್ನ ಹೊಸ ದರವನ್ನ ಆಗಸ್ಟ್ 1ರಿಂದ ಜಾರಿಗೆ ತರಲಾಗಿದೆ.
ಗೃಹ ಬಳಕೆಯ LPG ಸಿಲಿಂಡರ್ಗಳ ಬೆಲೆಯಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಹೀಗಾಗಿ ಗೃಹ ಬಳಕೆಯ ಸಿಲಿಂಡರ್ಗೆ ಮೊದಲಿನ ಬೆಲೆಗಳು ಮುಂದುವರೆಯಲಿದೆ. ಮೀನ್ಸ್ ದೆಹಲಿಯಲ್ಲಿ ಗೃಹ ಬಳಕೆಯ ಸಿಲಿಂಡರ್ 1103 ರೂಪಾಯಿ ಇದ್ರೆ ವಾಣಿಜ್ಯ Gas cylinder 1780 ರುನಿಂದ 1680 ರುಗೆ ಇಳಿದಿದೆ. ಮೀನ್ಸ್ 100 ರೂಪಾಯಿ ಒಂದು ಇಳಿಕೆಯಾಗಿದೆ. ಹಾಗೆ ಕೋಲ್ಕತ್ತಾದಲ್ಲಿ 1895.50 ರುಗೆ ಹೋಲಿಸಿದರೆ ಇವಾಗ ಬಂದ್ಬಿಟ್ಟು 1802.50 ರು ಆಗಿದೆ. ಮುಂಬೈನಲ್ಲಿ ಒಂದಷ್ಟು ಚೇಂಜ್ ಆಗಿದೆ. ಹಾಗೇನೆ ನಮ್ಮ ಬೆಂಗಳೂರಿನಲ್ಲಿ ಬಂದ್ಬಿಟ್ಟು ಮಾಮೂಲಿ ನಾವು ದುಡ್ಡು ಕೊಟ್ಟು ತಗೊಂತಾ ಇದೀವಲ್ಲ, ಅಷ್ಟೇನೆ ಇದೆ ಈಗ್ಲೂ ಅಷ್ಟೇನೆ. ಹಾಗೆ Gas cylinder ಬೆಲೆಯಲ್ಲಿ ನಮ್ಗೆ ಸಬ್ಸಿಡಿ ಕೂಡ ಬರುತ್ತೆ. ನಾವು ಕಟ್ಟೋ ಅಮೌಂಟ್ ಅಲ್ಲಿ ನೀವು ಸಬ್ಸಿಡಿಗೆ ಇನ್ನೂ ಮಾಡಿಸಿಲ್ಲ ಅಂದ್ರೆ ಹೋಗಿ ಸಬ್ಸಿಡಿನ ಮಾಡಿಸ್ಕೊಳ್ಳಿ. ಹಾಗೇನೆ ಇನ್ನು ಮುಂದೆನೂ Gas cylinder ಬೆಲೆ ಇಳಿಕೆ ಆಗ್ಬೋದು ಅಂತ ಜನರಿಗೆ ಒಂದು ಹೋಪ್ ಇದೆ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ, I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.